Hi friends, welcome back to our YouTube channel. ಹೇಗಿದ್ರಿ ಎಲ್ಲ? I hope ಎಲ್ಲ ಚೆನ್ನಾಗಿದ್ರ ಅನ್ಕೊತೀನಿ. ಬನ್ನಿ, ಇವತ್ತಿನ ವೀಡಿಯೋದಲ್ಲಿ ನಾನು ಕೆಲವೊಂದು ಟಿಪ್ಸ್ನ ಹೇಳ್ತಾ ಇದ್ದೀನಿ. ಅಂದರೆ ಹಬ್ಬ ಬಂತಲ್ವ, ದೀಪಾವಳಿ ಹಬ್ಬ ಬಂತು. ಇನ್ನೇನು ನಾಳೆ ನಾಡಿದ್ರಲ್ಲಿ ದೀಪಾವಳಿ ಅಮಾವಾಸ್ಯೆ ಪೂಜೆ, ಲಕ್ಷ್ಮೀ ಪೂಜೆ, ದೀಪಾವಳಿ ಹಬ್ಬದ ಪೂಜೆ ಸ್ಟಾರ್ಟ್ ಆಗುತ್ತೆ. ಕೆಲವೊಂದು ಟಿಪ್ಸ್ನ ಹೇಳ್ತಿದ್ದೆ. ಅಂದರೆ ನಾನು ಸ್ವತಃ ಫಾಲೋ ಮಾಡ್ತಿರುವಂಥ ಟಿಪ್ಸ್ನ ಹೇಳ್ತಾ ಇದ್ದೀನಿ. ಯಾಕಂದರೆ ನಮ್ಮ ಯೂಟ್ಯೂಬ್ ಚಾನಲ್ನ ನನ್ನ ವೀವರ್ಸ್ಗೋಸ್ಕರ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ನಾವು ಅಂದ್ಕೊಂಡಿದ್ದು ಎಲ್ಲ ನಮಗೆ ಆಗಬೇಕು. ಆಮೇಲೆ ದುಡ್ಡಿನ ಸಮಸ್ಯೆ, ಮೇಯ್ನಾಗಿ ದುಡ್ಡಿತ್ತಂದರೆ ಎಲ್ಲನೂ ಸಾಧ್ಯ ಆಗುತ್ತೆ, ಹೌದಲ್ವಾ? ದುಡ್ಡಿನ ಸಮಸ್ಯೆ ಮೇಯ್ನಾಗಿ ಪರಿಹಾರ ಆಗಬೇಕು. ನಮಗೆ ದುಡ್ಡಿನ ಅಟ್ರಾಕ್ಷನ್ ಮಾಡಬೇಕು. ನಾವು ದುಡ್ಡು ಹೇಗೆ ನಾವು ಇದನ್ನು ಮಾಡಬೇಕು, ಉಳಿತಾಯ ಮಾಡಬೇಕು. ಆಮೇಲೆ ಕೆಲವೊಬ್ಬರು ಬಿಸ್ನೆಸ್ ಮಾಡ್ತಿರ್ತಾರೆ, ಬಿಸ್ನೆಸ್ಸಲ್ಲಿ ಲಾಸ್ ಆಯಿತು, ಇಲ್ಲ ಬಿಸ್ನೆಸ್ ಇರೋದಿಲ್ಲ ಅವ್ರಿಗೆ, ಅಂದರೆ ಇಲ್ಲ ಶಾಪ್ ಮಾಡಿರ್ತಾರೆ, ಅವರಿಗೆ ಕಸ್ಟಮರ್ ಇರಲ್ಲ. ಈ ಥರ ಸಿಚುವೇಶನ್ಸ್ ತುಂಬಾ ಜನರಿಗಿದೆ ಅಲ್ವಾ? ಓಕೆ, ಇದನ್ನು ಯಾವ ರೀತಿ ನಾವು ಸಾಲ್ವ್ ಮಾಡ್ಕೊಳೋದು? ಮಾರ್ವಾಡೀಸು ಮಾಡ್ತಾರಲ್ವಾ, ಪೋಟ್ಲಿ ಅಂತ ಮಾಡ್ತಾರೆ ಅವರು. ಮೇಯ್ನಾಗಿ ಅವರು ಪ್ರತಿದಿನ ಮಾಡ್ತಾರೆ ಪೂಜೆನ, ಪೋಟ್ಲಿ ಪೂಜೆ. ಈ ಪೋಟ್ಲಿನ ನಾವು ಮನೇಲೇ ರೆಡಿ ಮಾಡಿಕೊಂಡ್ರೆ ಇನ್ನೂ ಚೆನ್ನಾಗಿದೆ ಫ್ರೆಂಡ್ಸ್. ಅಂದರೆ ಹೊರಗಡೆ ಶಾಪಲ್ಲಿ ತರೋದ್ರಿಂದ ರೆಡಿ ಸಿಗುತ್ತೆ, ಈ ಪೋಟ್ಲಿ ರೆಡಿ ಸಿಗುತ್ತೆ ಹೊರಗಡೆ. ಅಂದರೆ ಅದರಲ್ಲಿ ಏನು ಹಾಕಿರ್ತಾರೋ ಏನು ಅಂತ ನಮಗೂ ಡೌಟ್ ಇರುತ್ತೆ. ಅಂದರೆ ನಮಗೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸ್ ಹಾಕಿರ್ತಾರೋ ಇಲ್ವೋ ಅಂತ ಹೇಳಿ ನಮಗೆ ಗೊತ್ತಾಗಲ್ಲ. ಹಾಗಾಗಿ ನಾವು ಮನೇಲೇ ಇದನ್ನ ಈ ಪೋಟ್ಲಿನ ರೆಡಿ ಮಾಡಿಕೊಂಡು ನಾವು ಪೂಜೆ ಮಾಡ್ಕೊಂಡ್ರೆ ತುಂಬ ಒಳ್ಳೆಯದಾಗುತ್ತೆ. ಬನ್ನಿ, ಅದು ಯಾವುದು ವಸ್ತುಗಳನ್ನು ಹಾಕಬೇಕು ಮತ್ತು ಎಷ್ಟೆಷ್ಟು ಹಾಕಬೇಕು ಮತ್ತು ಅದನ್ನು ಯಾವ ರೀತಿ ಕಟ್ಟಬೇಕು ಮತ್ತು ಇಟ್ಟು ಪೂಜೆ ಮಾಡಬೇಕು ಅಂತ ಈ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೀನಿ. ಬನ್ನಿ ನೋಡೋಣ ಏನೇನು ಬೇಕಾಗುತ್ತೆ ವಸ್ತುಗಳು ಅಂತ ನೋಡೋಣ ಬನ್ನಿ. ನೋಡಿ, ಈ ಥರ ಮೇಯ್ನಾಗಿ ಕೆಂಪು ಬಟ್ಟೆ ಬೇಕು. ಅಂದರೆ ಶಾಪಲ್ಲಿ ನೀವು ಪೂಜೆ ಶಾಪಲ್ಲಿ ಕೇಳಿದರೆ ಕೊಡ್ತಾರೆ. ಈ ಥರ ಕೆಂಪು ಬಟ್ಟೆನೇ ಕೆಂಪು ವಸ್ತ್ರ ಅಂತಲೂ ಹೇಳ್ತಾರೆ ಇದಕ್ಕೆ. ಈ ಥರ ಕೆಂಪು ಬಟ್ಟೆ ಬೇಕು. ಇದರಲ್ಲೇ ನಾವು ಈ ಪೋಟ್ಲಿನ ರೆಡಿ ಮಾಡೋದು, ಅಂದರೆ ಕಟ್ಟೋದು. ನೋಡಿ, ಈ ಥರ ಕೆಂಪು ಬಟ್ಟೆ ಬೇಕು. ಕಾಟನಿಂದಾಗಿರ್ಬೋದು, ಈ ಥರನಾದರೂ ಸಿಗುತ್ತೆ. ಕೆಂಪು ವಸ್ತ್ರ ಅಂತ ಹೇಳಿದರೂ ಸಹ ಕೊಡ್ತಾರೆ ಶಾಪಲ್ಲಿ ಕೆಂಪು ವಸ್ತ್ರ. ನೆಕ್ಸ್ಟು ಎರಡು ಕವಡೆ. ನೋಡಿ, ಈ ಥರ ಎರಡು ಕವಡೆ ಬೇಕಾಗುತ್ತೆ. ಕವಡೆ ಆದಮೇಲೆ ಈ ಥರ ಕಮಲಾಕ್ಷಿ ಬೀಜ, ಕಮಲಾಕ್ಷಿ ಬೀಜ ಅಂತಲೂ ಹೇಳ್ತಾರೆ ಇದಕ್ಕೆ. ಆಮೇಲೆ ಕಮಲದ ಬೀಜ ಅಂತಲೂ ಸಹ ಹೇಳ್ತಾರೆ. ಪ್ಲೀಸ್ ಇದನ್ನ ನೀವು ನೋಟ್ ಮಾಡ್ಕೊಂಬಿಡಿ. ಪೆನ್ನು ಬುಕ್ಕು ತೊಗೊಂಡು ನೋಟ್ ಮಾಡ್ಕೊಳ್ಳಿ, ಇಲ್ಲ ಅಂದರೆ ನಿಮಗೆ ಕನ್ಫ್ಯೂಸ್ ಆಗ್ಬೋದು, ಇವೆಲ್ಲ ಮರ್ತು ಬಿಡ್ಬೋದು ಐಟಮ್. ಒಂದು ಪೆನ್ ತೊಗೊಂಡು ಒಂದು ಪೇಪರಲ್ಲಿ ನೋಟ್ ಮಾಡ್ಕೊಂಬಿಡಿ ಎಲ್ಲನೂ. ಒಂದು ಕೆಂಪು ವಸ್ತ್ರ, ಎರಡು ಕವಡೆ ಮತ್ತು ಹನ್ನೊಂದು ಕಮಲದ ಬೀಜ.
ನೆಕ್ಸ್ಟು ಗೋಮತಿ ಚಕ್ರ ನೋಡಿ, ಈ ಥರ ಇರುತ್ತೆ. ಗೋಮತಿ ಚಕ್ರ ಅಂತ ಹೇಳ್ತಾರೆ ಇದನ್ನು. ಎರಡು ಗೋಮತಿ ಚಕ್ರ. ಆಮೇಲೆ ಈ ಥರ ನೋಡಿ ಗುಲ್ಗಂಜಿ, ಬಿಳಿ ಗುಲ್ಗಂಜಿ ಅಂತ ಹೇಳ್ತಾರೆ ಇದಕ್ಕೆ. ಯಾವುದೇ ಪೂಜಾ ಶಾಪಲ್ಲಿ ಕೇಳಿದರೂ ಸಹ ಸಿಗುತ್ತೆ ಇವೆಲ್ಲ. ಬಿಳಿ ಗುಲ್ಗಂಜಿ ಹನ್ನೊಂದು, ಓಕೆನಾ? ಹನ್ನೊಂದು ಬಿಳಿ ಗುಲ್ಗಂಜಿ. ನೆಕ್ಸ್ಟ್ ಇವಾಗ ಕೆಂಪು ಗುಲ್ಗಂಜಿ ನೋಡಿ, ಈ ಥರ ಸಿಗುತ್ತೆ ಕೆಂಪು ಗುಲ್ಗಂಜಿ ಅಂತ. ಇದು ಆಲ್ರೆಡಿ ಎಲ್ಲ ಕಡೆ ಪೂಜಾ ಶಾಪ್ಗಳಲ್ಲೆಲ್ಲ ನಿಮಗೆ ಒಂದೇ ಕಡೆ ಸಿಕ್ಬಿಡುತ್ತೆ ಇವೆಲ್ಲ. ನೀವು ಆ ಕಡೆ ಈ ಕಡೆ ಹುಡುಕೋ ಅವಶ್ಯ ಇಲ್ಲ. ಯಾಕಂದರೆ ಈ ಪೂಜಾ ಸಾಮಗ್ರಿಗಳ ಅಂಗಡಿ ಅಂತ ಸಿಗುತ್ತಲ್ವ, ಇರುತ್ತಲ್ವ, ಅಲ್ಲಿ ಇವೆಲ್ಲ ನಿಮಗೆ ಒಂದೇ ಕಡೆಯೇ ಸಿಗುತ್ತೆ. ಇದು ಹನ್ನೊಂದು ಕೆಂಪು ಗುಲ್ಗಂಜಿ. ನೆಕ್ಸ್ಟ್ ಒನ್ನು ಶತಾವರಿ ಬೇರು ನೋಡಿ, ಈ ಥರ ಇರುತ್ತೆ ಶತಾವರಿ ಬೇರು ಅಂತ ಹೇಳಿ. ಇದು ಕೂಡ ಹನ್ನೊಂದು ತಗೋಬೇಕು, ಹನ್ನೊಂದು ಪೀಸ್ನ ತಗೋಬೇಕು. ಶತಾವರಿ ಶತಾವರಿ ಬೇರನ್ನು ಸಹ ಹನ್ನೊಂದು ತೊಗೊಂಡಿದ್ದೀನಿ. ನೆಕ್ಸ್ಟು ಅಡಿಕೆ ಬೆಟ್ಟೆ ನೋಡಿ, ಈ ಥರ ಇರುತ್ತೆ ಅಲ್ವಾ. ಅಡಿಕೆ ಬೆಟ್ಟೆ ತೊಗೊಳ್ಳಿ, ಯಾಕಂದರೆ ಪೀಸ್ ಮಾಡಿರುವಂಥ ಅಡಿಕೆ ತೊಗೋಬಾರ್ದು. ಈ ಥರ ಅಡಿಕೆ ಬೆಟ್ಟೆನೇ ತಗೋಬೇಕು, ಎರಡು ಅಡಿಕೆ ಬೆಟ್ಟೆ. ಆಮೇಲೆ ನೋಡಿ ಈ ಥರ ಶ್ರೀಫಲ ಅಂತ ಸಿಗುತ್ತೆ. ಇದು ನೋಡಿ ಈ ಥರ ಒಂದು ಸ್ವಲ್ಪ ಕಾಯಿ ಥರ ಇರುತ್ತೆ, ಕಾಯಿ ಇರುತ್ತಲ್ವ ಆ ಥರ ಬರುತ್ತೆ. ಶ್ರೀಫಲ ಅಂತ ಹೇಳ್ತಾರೆ ಇದನ್ನು. ಶ್ರೀಫಲನೂ ಅಂತ ಹೇಳ್ತಾರೆ, ಆಮೇಲೆ ಚೋಟಾ ನಾರಿಯಲ್ ಅಂತಲೂ ಹೇಳ್ತಾರೆ, ಆಮೇಲೆ ಲಘು ನಾರಿಯಲ್ ಅಂತಲೂ ಕೂಡ ಹೇಳ್ತಾರೆ ಇದಕ್ಕೆ. ಇದು ಒಂದು. ನೆಕ್ಸ್ಟ್ ಒನ್ನು ಈ ಥರ ಕಪ್ಪು ಅರಿಶಿನ ಅಂತ ಸಿಗ್ತೈತಿ ನೋಡಿ, ಈ ಥರ ಇರುತ್ತೆ, ಕಪ್ಪಾಗಿರುತ್ತೆ ಅಲ್ಲ, ಕಪ್ಪು ಅರಿಶಿನ ಅಂತ ಸಿಗುತ್ತೆ. ಒಂದು ಕಪ್ಪು ಅರಿಶಿಣದ ಕೊಂಬು. ನೆಕ್ಸ್ಟ್ ಒನ್ ಬಂದು ನಾಗ ಕೇಸರಿ ಅಂತ ಹೇಳ್ತಾರೆ ಇದಕ್ಕೆ. ನೋಡಿ ಈ ಥರ ಲವಂಗ ಇರುತ್ತೆ ಅಲ್ವಾ, ಆ ಥರ ಇರುತ್ತೆ ಇದು, ನಾಗ ಕೇಸರಿ ಅಂತ ಹೇಳ್ತಾರೆ. ಇದು ಕೂಡ ನಾವು ಹನ್ನೊಂದನ್ನು ಹಾಕೋಬೇಕು. ನೋಡಿ ಇವಾಗ ಇದೆಲ್ಲ ಸೇರಿ ಹತ್ತು ವಸ್ತುಗಳು ಆಯಿತು. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು. ಹತ್ತು ವಸ್ತುಗಳಾಯಿತು. ಇದನ್ನು ಕೆಂಪು ಬಟ್ಟೆಯಲ್ಲಿ ನೋಡಿ. ಕೊನೆಯದಾಗಿ ಇವಾಗ ನಾನು ಒಂದು ರೂಪಾಯಿ ಕಾಯಿನ್ ಹಾಕ್ಕೊತಾ ಇದ್ದೀನಿ. ಕಾಯಿನ್ ಬದಲಾಗಿ ನೀವು ಬೆಳ್ಳಿ ಕಾಯಿನ್ ಅಂತ ಇರುತ್ತಲ್ವ, ಅದನ್ನು ಬೇಕಾದ್ರೂ ಹಾಕೋಬೋದು. ನಾನಿಲ್ಲಿ ಕಾಯಿನ್ ಬೆಳ್ಳಿ ಕಾಯಿನ್ ಇಲ್ಲ ಅಂತ ಹೇಳಿದರೆ ಒಂದು ರೂಪಾಯಿ ಕಾಯಿನ್ ಸಹ ಹಾಕೋಬೋದು. ನೋಡಿ ಇವಾಗ ಅಷ್ಟು ಈಗ ಕಂಪ್ಲೀಟ್ ಆಯಿತು. ನಾವು ಏನೇನು ಹಾಕಬೇಕು ಅಂದ್ಕೊಂಡಿದ್ವೋ ಆ ವಸ್ತುಗಳೆಲ್ಲ ಕಂಪ್ಲೀಟ್ ಆಯಿತು ಇಲ್ಲಿ. ಇದನ್ನು ಇವಾಗ ಗಂಟು ಕಟ್ಕೊಳ್ಬೇಕು ಚೆನ್ನಾಗಿ. ಇಷ್ಟೆಲ್ಲ ರೆಡಿ ಆಯಿತು. ಇವಾಗ ಇದಕ್ಕೆ ಇವಾಗ ಇದನ್ನು ಗಂಟು ಕೊಟ್ಟು ಕಟ್ಕೊಳ್ಳೋಣ. ಇದನ್ನು ಅಷ್ಟನ್ನು ಸೇರಿಸಿ ಗಂಟು ಕಟ್ಕೊಂಡು ನೋಡಿ ಈ ಥರ ಎಲ್ಲ ವಸ್ತುಗಳನ್ನು ನೀಟಾಗಿ ಮಾಡಿಕೊಂಡು ಇದನ್ನು ಗಂಟು ಹಾಕೋಬೇಕು.
ನೋಡಿ, ಈ ಥರ ಗಂಟು ಕಟ್ಕೊಂಡಿದ್ದೀನಿ. ಈ ಥರ ಎಲ್ಲ ರೆಡಿ ಆದಮೇಲೆ ಇದನ್ನು ನಾವು ಲಕ್ಷ್ಮೀ ಪೂಜೆ ದಿನ, ಅಂದರೆ ಅಮಾವಾಸ್ಯೆ ಪೂಜೆ ಮಾಡ್ತೀವಿ ಅಲ್ವಾ, ಶುಕ್ರವಾರ ಬೆಳಗ್ಗೆ ಅಮಾವಾಸ್ಯೆ ಪೂಜೆ ದಿನ ಬೆಳಗ್ಗೆ ಲಕ್ಷ್ಮೀ ಪೂಜೆ ಮಾಡುವಾಗ ಲಕ್ಷ್ಮೀ ಮುಂದೆ ಇಟ್ಟು ಇದನ್ನು ಪೂಜೆ ಮಾಡಿಕೊಂಡು ನೆಕ್ಸ್ಟ್ ನೀವು ದುಡ್ಡಿಡೋ ಜಾಗದಲ್ಲಿ ಇಡ್ಬೋದು, ಅಥವಾ ನಿಮ್ಮ ಶಾಪ್ ಇದ್ದರೆ ಶಾಪಲ್ಲಿ ಸಹ ದುಡ್ಡು ಎಲ್ಲಿ ಇಡ್ತೀರೋ ದುಡ್ಡಿಡೋವಂಥ ಡ್ರಾದಲ್ಲಿ ಅಥವಾ ಟಿಜುರಿಯಲ್ಲಿ ಈ ಥರ ಇಡ್ಬೋದು. ನೀವು ಇಟ್ಟು ಡೈಲಿ ಇದನ್ನ ಪೂಜೆ ಮಾಡಿ, ಇಲ್ಲ ನೀವು ಜಗಲಿ ಮೇಲೆ ಸಹ ಇಡ್ಬೋದು. ದೇವರು ಜಗಲಿ ಇರುತ್ತೆ ಅಲ್ವಾ, ದೇವ್ರದ್ದು ದೇವ್ರ ಮನೆ ದೇವ್ರ ಜಗಲಿ ಇರುತ್ತೆ ಅಲ್ವಾ, ಅಲ್ಲಿ ಸಹ ಇಟ್ಟು ದಿನ ನೀವು ಪೂಜೆ ಮಾಡ್ಕೋಬೋದು. ದಿನ ಇದನ್ನು ಪೂಜೆ ಮಾಡ್ತಾ ಬನ್ನಿ, ನಿಮಗೂ ಕೂಡ ತುಂಬ ಒಳ್ಳೆಯದಾಗುತ್ತೆ, ತುಂಬ ಸಕ್ಸಸ್ ಕಾಣ್ತೀರ ಲೈಫಲ್ಲಿ. ಆಮೇಲೆ ಮೇಯ್ನಾಗಿ ದುಡ್ಡು ಅಟ್ರಾಕ್ಷನ್ ತುಂಬ ಚೆನ್ನಾಗಾಗುತ್ತೆ. ನೀವು ಇದನ್ನು ಮಾಡಿ, ಓಕೆನಾ?